ಇವತ್ತಿನ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಲ್ಲಿ ಇಂಗ್ಲೀಷ್ ಮಾತಾಡೋದಕ್ಕೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಗೊತ್ತಾ? ಸೆಂಟೆನ್ಸಸ್. ಅಫ್ಕೋರ್ಸ್ ಎಲ್ಲ ಲ್ಯಾಂಗ್ವೇಜಿಗೂ ಅಷ್ಟೇ. ಆದರೆ ಸೆಂಟೆನ್ಸಸ್ ಅಲ್ಲಿ, ವಾಕ್ಯಗಳಲ್ಲಿ ನಮಗೆ ಯಾವ್ಯಾವ ಥರದ ವಾಕ್ಯಗಳಿದ್ದಾವೆ, types of sentences. Okay, technically ಅದನ್ನು ಹೇಳಬೇಕಾದ್ರೆ ತುಂಬ ಸೆಂಟೆನ್ಸಸ್ ಇದೆ. ಏನು assertive sentence, positive, negative sentence, ಆಮೇಲೆ ಎಂಟ್ರೋಗೇಟ್ರಿ, ಎಕ್ಸ್ಕ್ಲಮೇಟ್ರಿ, ಡಿಕ್ಲಾರೇಟಿವ್, ಈ ಥರ ಗ್ರಾಮರಲ್ಲಿ ತುಂಬ ಪದಗಳಿದ್ದಾವೆ. ಅದು ಯಾವುದು ನಮಗೆ ಬೇಡ. ಕಾಮನ್ ಆಗಿ ನಾವು ಮಾತಾಡಬೇಕಾಗಿರೋದು ನಮಗೆ ಪಾಸಿಟಿವ್, ನೆಗೆಟಿವ್, ಹೌದು ಅದು ಗೊತ್ತು, ಸಕಾರಾತ್ಮಕ, ನಕಾರಾತ್ಮಕ. ಓಕೆ, ಸೊ ಈಗ sentence and its types. Types ಅಂದರೆ ಸೆಂಟೆನ್ಸ್ ಮತ್ತು ಅದರ ಬಗೆ, ಯಾವ್ಯಾವ ಥರದ ಸೆಂಟೆನ್ಸ್ ನಾವು ಮಾತಾಡಬೇಕು, ಅದನ್ನು ಮಾಡೋದು ಹೇಗೆ, ಸೆಂಟೆನ್ಸ್ಗಳನ್ನು, ವಾಕ್ಯಗಳನ್ನು ರಚಿಸೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ನಾವು ಫಸ್ಟ್ ಬಂದು ಪಾಸಿಟಿವ್ ಸೆಂಟೆನ್ಸ್, ಸಕಾರಾತ್ಮಕ. ಪಾಸಿಟಿವ್ ಅಂದರೆ ಏನು? ಪಾಸಿಟಿವ್ ಮಾಡ್ತೀನಿ, ಮಾಡಲ್ಲ, ಹೌದು, ಹೌದು ಅಂತ. ಪಾಸಿಟಿವ್. ನೆಗೆಟಿವ್ ಏನು? ಅಲ್ಲ, ಇಲ್ಲ ಅಂತ ಸೇರಿಸಿ ನೆಗೆಟಿವ್, ರೈಟ್? ಉದಾಹರಣೆಗೆ ನೋಡಿ, I go to school, ಸಿಂಪಲಾಗಿ ತೊಗೊಳ್ಳೋಣ. ಇಲ್ಲಿ ಗೋ ಯಾಕೆ ಬಂತು, ಟು ಯಾಕೆ ಬಂತು, ಅದು ಯಾವುದು ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ಸೆಂಟೆನ್ಸ್ ನೋಡಿ. I go to school, ನಾನು ಶಾಲೆಗೆ ಹೋಗ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಶಾಲೆಗೆ ಹೋಗ್ತೀನಿ, ಇದು ಪಾಸಿಟಿವ್ ಸೆಂಟೆನ್ಸ್ ಅಲ್ವಾ? ಅಂದರೆ ಸಕಾರಾತ್ಮಕ. ನಾನು ಶಾಲೆಗೆ ಹೋಗ್ತೀನಿ, ನಾನು ಊಟ ಮಾಡ್ತೀನಿ, ನಾನು ನಿದ್ರೆ ಮಾಡ್ತೀನಿ, ನಾನು ಹೋಮ್ವರ್ಕ್ ಮಾಡ್ತೀನಿ, ನಾನು ಚಿತ್ರ ಬಿಡಿಸ್ತೀನಿ, ನಾನು ಆಟ ಆಡ್ತೀನಿ. ಸೊ ಇದೆಲ್ಲ ಸಕಾರಾತ್ಮಕ. ಅದರದ್ದು ನೆಗೆಟಿವ್ ಏನಾಗುತ್ತೆ ನಿಮಗೆ? I don't go to school, I don't go to school, ನಾನು ಶಾಲೆಗೆ ಹೋಗಲ್ಲ. ಇದೇನು ನಕಾರಾತ್ಮಕ, ಹೋಗ್ತೀನಿ, ಹೋಗಲ್ಲ. Next, I am going to school, I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. ಇದ್ರದ್ದು ನೆಗೆಟಿವ್ ಏನಾಗುತ್ತೆ? I am not going to school, I am not going to school. So ಇಲ್ಲಿ ನಾಟ್ ಹಾಕಿದ್ದೀವಿ, ಇಲ್ಲಿ ಡೋಂಟ್ ಹಾಕಿದ್ದೀವಿ, ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. I am not going to school. I went to school, ನಾನು ಶಾಲೆಗೆ ಹೋದೆ. I went to school, ನಾನು ಶಾಲೆಗೆ ಹೋದೆ.
I did not go to school. I didn't go to school. Did not, didn't ಎರಡು ಒಂದೇನೆ, short form, long form. I did not go to school. I not go to school ಅಲ್ಲ, did hockey not ಹಾಕ್ಬೇಕು ನಾವು. Next, I was going to school. ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school. ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ. ಇದು ಸಕಾರಾತ್ಮಕ, ನಕಾರಾತ್ಮಕ, ರೈಟ್? ಕಾಮನ್ ಆಗಿ ನಾವು ಮಾತಾಡಬೇಕಾದ್ರೆ ಇವೆರಡೂ ಹೇಳೇ ಹೇಳ್ತೀವಿ ಅಲ್ವಾ? ಸೊ ಎರಡೂ ನಾವು ಯಾವ ಥರ ಹೇಳೋದು ಮತ್ತು ಇದರಲ್ಲೂ ಟೆನ್ಸ್ ಇದೆ, ಹೆಂಗೆ ಹೇಳೋದು ಅನ್ನೋದನ್ನು ಆಮೇಲೆ ನೋಡೋಣ. ಫಸ್ಟ್ ಇದು ಸಕಾರಾತ್ಮಕ, ನಕಾರಾತ್ಮಕ, positive sentence, negative sentence. Okay, ಅದಾದಮೇಲೆ ಮಾತಾಡಬೇಕಾದ್ರೆ ನಾವು ಪಾಸಿಟಿವ್ ನೆಗೆಟಿವ್ ಮಾತ್ರ ಹೇಳ್ತೀವ, ಪ್ರಶ್ನೆಗಳನ್ನು ಕೇಳ್ತೀವಿ ಅಲ್ವಾ? ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ. ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಕಾಮನ್ ಆಗಿ ನಾವು ಕೇಳೋ ಥರ ಪ್ರಶ್ನೆಯಲ್ಲಿ ಒಂದಷ್ಟು ಪ್ರಶ್ನೆ ಪ್ಯಾಟರ್ನ್ ನೋಡೋಣ. Do you go to school? ಇದು ನಾನು ನಿನ್ನೆನೂ ಹೇಳಿದೆ ನಿಮಗೆ ನಾನು. Do you go to school? ನೀನು ಶಾಲೆಗೆ ಹೋಗ್ತೀಯಾ? ನಾನು ಶಾಲೆಗೆ ಹೋಗ್ತೀನಿ, ನೀನು ಶಾಲೆಗೆ ಹೋಗ್ತೀಯಾ? ಈ ಶಾಲೆಗೆ ಹೋಗೋದು ನಾನು ಯಾಕೆ ಫಸ್ಟಿಗೆ ತೊಗೊಂಡೆ ಅಂದರೆ it's very common. ಅದು ನಾವು ಚಿಕ್ಕ ವಯಸ್ಸಿಂದಲೇ ಇಂಗ್ಲೀಷ್ ಕಲಿಯೋ ಥರನೇ ಒಂದು ನಿಮಗೆ ಫೀಲಿಂಗ್ ಇರಬೇಕು. ನಾನು ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಬದಲು ಶಾಲೆಗೆ ಹೋಗ್ತೀನಿ ಅಂದಾಗ we become more younger. Okay, do you go to school? I go to school. Do you go to school? Are you going to school? I am going to school. ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. Are you going to school? ನೀನು ಶಾಲೆಗೆ ಹೋಗ್ತಾ ಇದೀಯಾ? Did I went to school? ನಾನು ಶಾಲೆಗೆ ಹೋದೆ. I went to school. Did you go to school? ನೀನು ಶಾಲೆಗೆ ಹೋದಿಯಾ? ಸೊ did you, so ಇದು ಪ್ರಶ್ನೆ. ಇಲ್ಲೇನು ಹೇಳಿರ್ತೀವಿ ನಾವು ಅದನ್ನೇ ನಾವು ಪ್ರಶ್ನೆ ರೂಪದಲ್ಲಿ ಹೇಳೋದಾದರೆ ಈ ಥರ ಹೇಳಬೇಕು. ಈಗ ನೋಡಿ, next, I wasn't going to school or I was going to school. I was going to school. Were you going to school? ನಾನು ಶಾಲೆಗೆ ಹೋಗ್ತಾ ಇದ್ದೆ, ನೀನು ಶಾಲೆಗೆ ಹೋಗ್ತಾ ಇದೆಯಾ? I will go to school tomorrow. ನಾನು ನಾಳೆ ಶಾಲೆಗೆ ಹೋಗ್ತೀನಿ. Will you go to school tomorrow? ನೀನು ಶಾಲೆಗೆ. ಈ ಕಾಮನ್ ಆಗಿ ನಮಗೆ do, did, are, will, were ಇನ್ನೂ ಇದೆ. ಈ ಥರದ್ದು ಕ್ವಶನ್ ಮಾಡೋಕ್ಕೆ ಈ ಥರ ವರ್ಡ್ಸು ಫಸ್ಟಿಗೆ ನಮಗೆ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಫ್ಲೂಯೆನ್ಸಿ ಬೇಗ ಆಗಿಬಿಡುತ್ತೆ. ಓಕೆ, ಉದಾಹರಣೆಗೆ I speak English, do you speak English? I go to office, do you go to office? ಇದೆಲ್ಲ ಏನು ಸಾಮಾನ್ಯವಾಗಿ ಆಗುತ್ತೆ. ಇದು ಟೆನ್ಸ್ ಇದೆ, ಅದು ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಸೊ ಇವಾಗೇನು ನಾವು ಸೆಂಟೆನ್ಸಲ್ಲಿ ನಮಗೆ ಕಾಮನ್ ಆಗಿ ನಾವು ಪಾಸಿಟಿವ್, ನೆಗೆಟಿವ್ ಸೆಂಟೆನ್ಸ್ ಮತ್ತು ಇದು ಕ್ವೆಶ್ಚನ್ಸ್. ಓಕೆ, ಕ್ವೆಶ್ಚನ್ಸ್ ಇಷ್ಟು ಮಾತ್ರ ತಿಳ್ಕೊಳ್ಳಿ. ಸೆಂಟೆನ್ಸ್ ಬಗೆಯಲ್ಲಿ ಸುಮಾರು ಬಗೆ ಇದೆ, ಅದು ತಿಳ್ಕೊಳ್ಳೋ ಸುಮಾರು 5 ಬಗೆ 6 ಬಗೆ ಇದೆ. ಅದು ಗ್ರಾಮ್ಯಾಟಿಕಲ್ ವರ್ಡ್ಸ್ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಮಾತ್ರ ನಾವು ಇಂಗ್ಲೀಷಲ್ಲಿ ಕಲಿಬೇಕು. ಓಕೆ, ನಾವು ಈಗ ಇದನ್ನು ನೋಡಿ, ಕ್ವೆಶ್ಚನ್ಸಲ್ಲೇ ಎರಡು ಥರ ಇದೆ. ಕ್ವೆಶ್ಚನ್ಸಲ್ಲಿ ಎರಡು ಥರ ಇದೆ. ಹೇಗೆ? ನಾನು ಶಾಲೆಗೆ ಹೋಗ್ತೀನಿ ಸೆಂಟೆನ್ಸ್, ನೀನು ಶಾಲೆಗೆ ಹೋಗ್ತೀಯಾ ಪ್ರಶ್ನೆ.
ಇದೇ ಪ್ರಶ್ನೆನ ನಾನು ನೆಗೆಟಿವ್ ಆಗಿ ಕೇಳ್ಬೋದು. ನೀನು ಶಾಲೆಗೆ ಹೋಗಲ್ವಾ? ಹೋಗ್ತೀಯಾ ಅನ್ನೋದು ಒಂದು ಪ್ರಶ್ನೆನೇ, ಹೋಗಲ್ವಾ ಅಂತ ಕೇಳೋದು ಒಂದು ಪ್ರಶ್ನೆನೇ, ಹೌದು ಅಲ್ವಾ? ರೈಟ್? ನಾನು ಹೋಮ್ವರ್ಕ್ ಮಾಡ್ತೀನಿ, ನೀನು ಹೋಮ್ವರ್ಕ್ ಮಾಡ್ತೀಯಾ? ನಾನು ಆಟ ಆಡ್ತೀನಿ, ನೀನು ಆಟ ಆಡ್ತೀಯಾ? ಅದು ಪ್ರಶ್ನೆ. ನಾವು ಮಾಡೋದನ್ನು ಹೇಳಿ ಆ ನಂತರ ನಾವು ನೀನು ಮಾಡ್ತೀಯಾ ಅನ್ನೋದು. ಬಟ್ ನೀನು ಆಟ ಆಡ್ತೀಯಾ, ನೀನು ಆಟ ಆಡಲ್ವಾ, ಆಟ ಆಡ್ತೀಯಾ, ಆಟ ಆಡಲ್ವಾ, ನೀನು ಊಟ ಮಾಡ್ತೀಯಾ, ನೀನು ಊಟ ಮಾಡಲ್ವಾ, ಎರಡೂ ಪ್ರಶ್ನೆನೇ. ಆ ಪ್ರಶ್ನೆಯಲ್ಲೇ ನಾವು ವಿರುದ್ಧವಾಗಿದೆ ಅದು. ನೀನು ಊಟ ಮಾಡ್ತೀಯಾ, ನೀನು ಊಟ ಮಾಡಲ್ವಾ? ಓಕೆ, ಹಾಗೆ ಇಂಗ್ಲೀಷಲ್ಲೂ ಇದೆ ನೋಡಿ, positive questions, negative questions. Positive ಅಂದರೆ ಮಾಡ್ತೀಯಾ ಅನ್ನೋದು ಪಾಸಿಟಿವ್, ನೀನು ಮಾಡ್ತೀಯಾ, ಮಾಡಲ್ವಾ, ಅಲ್ವಾ ಬಂದರೆ ಅದು ನೆಗೆಟಿವ್ ಆಗುತ್ತೆ. ಸೊ ಪಾಸಿಟಿವ್ ಅಲ್ಲಿ ನೋಡಿ, do you go to school, ನೀನು ಶಾಲೆಗೆ ಹೋಗ್ತೀಯಾ? ಇದರ ನೆಗೆಟಿವ್ ಏನಾಗುತ್ತೆ? Don't you go to school, don't you go to school. ನೀನು, ಓಕೆ, ನಿಮಗಿದು ಬಿಡಿಸಿ ಹೇಳಬೇಕಾದ್ರೆ ಅಂದರೆ ಓಕೆ, ಸೊ ಇಲ್ಲಿ ನೋಡಿ, ನೀನು ಶಾಲೆಗೆ, ಓಕೆ, ನೀನು ಶಾಲೆಗೆ ಹೋಗುತ್ತೀಯ. ಓಕೆ, ಈ ಥರ ನೀವು ಅರ್ಥ ಮಾಡ್ಕೋಬೇಕು. ಕನ್ನಡದಲ್ಲಿ ಇರೋ ಥರನೇ ಇಂಗ್ಲೀಷಲ್ಲಿ ಬರಬಾರ್ದು, ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ನಿಮಗೆ ಕೆಟ್ಟದೊಂದು ಅಭ್ಯಾಸ ಇದೆ ಎಲ್ರಿಗೂ, ಇಂಗ್ಲೀಷಲ್ಲಿ ಇರೋ ಹಾಗೆ ಕನ್ನಡದಲ್ಲಿ ಇರೋ ಹಾಗೆ ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಟ್ರೈ ಮಾಡೋದು. ಈಗ ಉದಾಹರಣೆಗೆ ನಾನು ಶಾಲೆಗೆ ನಾನು ಹೇಳಿದ್ದೀನಿ ನಿಮಗೆ ಪ್ಯಾಟ್ರನ್ ಹೇಳಿದ್ದೀನಿ, ಸೆಂಟೆನ್ಸ್ ಪ್ಯಾಟರ್ನ್ಸ್ ಏನು? SVO, subject, verb, object, ಇದೇ ಥರ ಇರಬೇಕು. ಈಗ ಪ್ರಶ್ನೆಗಳೆಲ್ಲ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಅಂದ್ರೂ ನೋಡಿ, ಇಲ್ಲಿ ಸಬ್ಜೆಕ್ಟ್ ಇರುತ್ತೆ, ವರ್ಬ್ ಇರುತ್ತೆ, ಇಲ್ಲಿ ಆಬ್ಜೆಕ್ಟ್ ಇರುತ್ತೆ. ಅಲ್ಲಿ ಡೂ ಅಂತ ನೀವು ಎಕ್ಸ್ಟ್ರಾ ಸೇರಿಸಿದ್ದೀರ ಅಷ್ಟೇ. ಓಕೆ, ಸಿ ಯಾಕೆ ಅದು ಹೇಳಬೇಕು ಅಂತ ಹೇಳಿದ್ರೆ, ಕನ್ನಡದಲ್ಲಿ ನಾವು ನೀನು ಶಾಲೆಗೆ ಹೋಗು, ಗೋ ಅಂದರೆ ಹೋಗ್ತೀಯಾ ಅಂತ ಹೇಳೋಕ್ಕಾಗಲ್ಲ. ಎಕ್ಸ್ಕ್ಯೂಸ್ ಮೀ, ಇಂಗ್ಲೀಷಲ್ಲಿ ನಾವು ಗೋ ಅಂತ ಏನು ಹೇಳ್ತೀವಿ, ಗೋ ಅನ್ನೋದಕ್ಕೆ ಏನು ಅಂತ ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ. ಕನ್ನಡದಲ್ಲಿ ಹೋಗು, ಹೋಗುನೂ ಆಗ್ಬೋದು, ಹೋಗುವುದು, ಹೋಗ್ತಾ ಇದ್ದೀನಿ, ಇದೆಲ್ಲದೂ ಆಗ್ಬೋದು. ಹೋಗಲಿಲ್ಲ, ಅದಕ್ಕೂ ಗೋ ಅಂತಲೇ ಬರುತ್ತೆ. ಗೋ ಅಂದರೆ ಏನು ಅಂತ ಹೇಳೋಕ್ಕೆ ಸ್ಪೆಸಿಫಿಕ್ ಆಗಿ ನಮಗೆ ಮೀನಿಂಗ್ ಇಲ್ಲ. ಬರೀ ಗೋ ಅಂತ ಕೊಟ್ಟರೆ ಗೋ, ನೀನು ಹೋಗು ಅಂತ ಆಗುತ್ತೆ ಅಷ್ಟೇ. I don't go, ಅಲ್ಲೂ ಗೋ ಇದೆ ತಾನೆ, ನಾನು ಹೋಗಲ್ಲ. ಸೊ ಹೋಗು ಪ್ಲಸ್ ಅಲ್ಲ, ಅಲ್ಲಿ ಸೊ ಹೋಗುನೇ ಅದು. ಓಕೆ, ಹಾಂ, ನಾನೇನು ಹೇಳ್ತಾ ಇದ್ದೆ ಅಂದರೆ ನೋಡಿ, ಕನ್ನಡ ಹೇಗಿದೆ ಹಾಗೆಯೇ ನಾವು ಅದೇ ಥರ ಬಟ್ಟೆ ಇಳಿಸೋಕೆ ಹೋಗ್ಬೋದು. ಇಂಗ್ಲೀಷಲ್ಲಿ ನನಗೆ ವರ್ಡ್ಸ್ ಗೊತ್ತು, ನಾನು ಕನ್ನಡ ಹೆಂಗಿದೆ ಹಾಗೆ ಹೇಳ್ತೀನಿ ಅಂತ. ಇಂಗ್ಲೀಷ್ಗೆ ಅಂತಲೇ ಪ್ಯಾಟರ್ನ್ ಇದೆ. ಇಲ್ಲೇ ನೋಡಿ, ನೀನು ಫಸ್ಟು, ಶಾಲೆಗೆ ಎರಡನೇದು ಇಲ್ಲಿ ಬರುತ್ತೆ, ಹೋಗು ಮೂರು, ತೀಯ ನಾಲ್ಕು. ಸೊ ಈ ಆರ್ಡ್ರಲ್ಲಿ ಬರುತ್ತೆ ಇಂಗ್ಲೀಷಲ್ಲಿ. ಇದೇ ಆರ್ಡ್ರ್ ಅಂತಲ್ಲ, ಸ್ವಲ್ಪ ಚೇಂಜ್ ಆಗ್ಬೋದು. ಬಟ್ ನಾವು ಮಾತಾಡಬೇಕಾದ್ರೆ ಹುಷಾರಾಗಿರಬೇಕು. ಕನ್ನಡದಲ್ಲಿ ಹೇಗಿದೆ ಹಾಗೆಯೇ ಕೇಳಕ್ಕೆ ಹೋಗ್ಬಾರ್ದು. ಉದಾಹರಣೆಗೆ ನಾನು ಶಾಲೆಗೆ ಹೋಗ್ತೀನಿ, I go to school. ನೀನು ಶಾಲೆಗೆ ಹೋಗ್ತೀಯಾ? You go to school. ಅಲ್ಲ, ನಾನು ಶಾಲೆಗೆ ಹೋಗ್ತೀನಿ, ನೀನು ಶಾಲೆಗೆ ಹೋಗ್ತೀಯಾ? ಹೋಗ್ತೀಯಾ ಪ್ರಶ್ನೆ ಅಲ್ಲ ಅದು. ನಾನು ಶಾಲೆಗೆ ಹೋಗ್ತೀನಿ, ಅವ್ರು ಶಾಲೆಗೆ ಹೋಗ್ತಾರೆ. I go to school, they go to school. ಅವ್ರು ಶಾಲೆಗೆ ಹೋಗ್ತಾರಾ ಅಂತ ಕೇಳೋಕ್ಕೆ ಈ ರಾ ಯಾಕೆ ಯೂಸ್ ಮಾಡ್ತೀರಾ? ತಾರೇ ಇರೋದು, ನಾವು ತಾರಾ ಯಾಕೆ ಕೇಳ್ತೀವಿ? ಆ ರಾ ಅದನ್ನು ನಾವು ಡೂ ಅಂತ ಯೂಸ್ ಮಾಡ್ತೀವಿ. Do they go to school? Okay, ಅದಾದಮೇಲೆ ನೋಡೋಣ. ಈಗ ನೋಡಿ, are you going to school? Are you going to school? ಇಲ್ಲಿ ನಾನು ನೆಗೆಟಿವ್ ಹೇಳ್ತಾ ಇದ್ದಲ್ಲ. Okay, do you go to school? ಇಲ್ಲಿ ಡೂ ಇದೆ, ಇಲ್ಲೇನಿದೆ? ಡೋಂಟ್ ಇದೆ. ಡೋಂಟ್ ಇನ್ನೊಂದು ನೋಡಿ, ಇದು ಯು ತೆಗೆದ್ರೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. Don't go to school. Don't go to school ಅಂದರೆ ಶಾಲೆಗೆ ಹೋಗಬೇಡ ಅಂತ ಅರ್ಥ. ಇಲ್ಲಿ ಡೂ ತೆಗಿಯೋಣ, ಅಥವಾ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ಟ್ರಕ್ಚರ್ನ. ಇಲ್ಲಿ ನೋಡಿ, ಇಲ್ಲಿ ಡೂ ಇಲ್ಲ ಅಂದರೆ, ಇಲ್ಲಿ ಯು ಇಲ್ಲ ಅಂದರೆ, ಗೋ ಟು ಸ್ಕೂಲ್ ಅಂದ್ರೇನು? ಗೋ ಟು ಸ್ಕೂಲ್ ಅಂದ್ರೇನು? ಶಾಲೆಗೆ ಹೋಗು. ಗೋ ಟು ಸ್ಕೂಲ್, ನೀವು ನಿಮ್ಮ ಮಕ್ಕಳಿಗೆ ಗೋ ಟು ಸ್ಕೂಲ್, ಶಾಲೆಗೆ ಹೋಗು. ಡೋಂಟ್ ಹಾಕಿದ್ರೆ ಏನಾಗುತ್ತೆ? Don't go to school, ನೀನು ಶಾಲೆಗೆ ಹೋಗಬೇಡ. ಅಲ್ಲಿ ಇಲ್ಲಿ ಯು ಹಾಕಿದ್ರೆ don't you go to school ಅಂತ ನೀವು ಪ್ರಶ್ನೆ ಕೇಳೋದ, don't you go to school ಈ ಥರ ಕೇಳಿದ್ರೆ ನೀನು ಶಾಲೆಗೆ ಹೋಗೋಲ್ವಾ? ಓಕೆ, ಇದನ್ನೇ ನಾವು ಎಚ್ಚರಿಕೆ ಥರ ಹೇಳ್ಬೋದು. Don't you ever go to school, ನೀನು ಯಾವತ್ತೂ ಶಾಲೆಗೆ ಹೋಗಬೇಡ. Don't you ever go to school, ಅದು ಆ ಮೀನಿಂಗ್ ಬರುತ್ತೆ. ಬಟ್ ಇಲ್ಲಿ ನಾವು ಪ್ರಶ್ನೆ ಕೇಳಬೇಕು, don't you go to school, ನೀನು ಶಾಲೆಗೆ ಹೋಗಲ್ವಾ? Don't you go to school, ನೀನು ಶಾಲೆಗೆ ಹೋಗಲ್ವಾ? Don't you do your homework, ನೀನು ಹೋಮ್ವರ್ಕ್ ಮಾಡಲ್ವಾ? Don't you eat biscuits, ನೀನು ಬಿಸ್ಕೆಟ್ಸ್ ತಿನ್ನಲ್ವಾ? ಅಲ್ವಾ ಅಲ್ವಾ ಇಲ್ವಾ ಅಂತೆಲ್ಲ ಬಂದಾಗ ನಾವು ಫಸ್ಟು don't ಅಂತ ಹಾಕ್ತೀವಿ. ಡೋಂಟ್ ಎಲ್ಲಿ ಹಾಕಬೇಕು ಅನ್ನೋದು ಅದು ಮುಖ್ಯ. ಓಕೆ, ಈಗೆ do you go to school, do you go to school, ನೀನು ಶಾಲೆಗೆ ಹೋಗ್ತೀಯಾ? Don't you go to school, ನೀನು ಶಾಲೆಗೆ ಹೋಗಲ್ವಾ? ಓಕೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಆರ್ ಬರುತ್ತೆ. ಸೊ ಇಲ್ಲಿ ಆರ್ ಯಾಕೆ ಬರುತ್ತೆ, ಯು ಯಾಕೆ ಬರುತ್ತೆ, ಅದು ಅಲ್ಲ ಡೂ ಯಾಕೆ ಬರುತ್ತೆ, ಆರ್ ಯಾಕೆ ಬರುತ್ತೆ, ಅದು ಆಮೇಲೆ ನೋಡೋಣ. ಅದು ಸ್ಪೆಸಿಫಿಕ್ ಆಗಿ ನಿಮಗೆ ಟೆನ್ಸ್ ಅಂತ ಹೇಳ್ತೀನಿ, ಆವಾಗ ಗೊತ್ತಾಗುತ್ತೆ ನಿಮಗೆ. Are you go to school ಅಲ್ಲ, are you going to school.
Are you going to school now? ಈಗ ನೀನು ಶಾಲೆಗೆ ಹೋಗ್ತಾ ಇದೀಯಾ? Are you going to school? ಅದೇ ನಾವು ಆರ್ ಅಲ್ಲಿ ಹಾಕಿದೀವಲ್ಲ, ಇಲ್ಲಿ ಆರಂಟ್ ಹಾಕಬೇಕು ಅಥವಾ ಆರ್ not ಹಾಕಬೇಕು. ಬಟ್ are not ಹಾಕೋದಾದ್ರೆ ನಾನು ಈ ಕಡೆ ಹಾಕಬೇಕು, are you not ಅಂತ ಹಾಕಬೇಕು. ಅದು ಆಮೇಲೆ ನೋಡೋಣ. ಫಸ್ಟ್ ಆರಂಟ್ ಅಂತಲೇ ತೊಗೊಳ್ಳಿ. Aren't. Aren't you going to school? Aren't you going to school ಅಂದರೆ ನೀನು ಶಾಲೆಗೆ ಹೋಗ್ತಾ ಇಲ್ವಾ? ನೀನು ಶಾಲೆಗೆ ಹೋಗ್ತಾ ಇದೀಯಾ? Are you going to school? ನೀನು ಶಾಲೆಗೆ ಹೋಗ್ತಾ ಇಲ್ವಾ? Aren't you going to school? So I am talking about questions. ಪ್ರಶ್ನೆನೇ ನಾವು ಎರಡು ಥರ ಹೇಳ್ತಾ ಇದ್ವಿ. ಆ್ಯಕ್ಚುಲಿ ಪ್ರಶ್ನೆ ಮೂರು ಥರ ಹೇಳ್ಬೋದು. ಟ್ಯಾಗ್ ಕ್ವೆಶನ್ಸ್ ಅಂತ ಹೇಳ್ತೀವಿ, ಅದು ನೋಡೋಣ ಆಮೇಲೆ. ಅಡ್ವಾನ್ಸ್ ಲೆವೆಲಲ್ಲಿ ಟ್ಯಾಗ್ ಕ್ವೆಶನ್ಸ್ ಕಲಿಬೋದು. ಸೊ ಅರ್ಥ ಆಯ್ತಲ್ವಾ? ಡೂ ಹಾಕಿದಾಗ ಇಲ್ಲಿ ನೆಗೆಟಿವ್ಗೆ ಡೋಂಟ್ ಹಾಕ್ತೀವಿ, ಆರ್ ಹಾಕಿದಾಗ ನೆಗೆಟಿವ್ಗೆ ನಾವು ಆರಂಟ್ ಹಾಕ್ತೀವಿ. ಓಕೆ, ನೆಕ್ಸ್ಟ್ ಇದು did. Did you go to school? ನೀನು ಶಾಲೆಗೆ ಹೋದಿಯಾ? Didn't you go to school? ಅಂದರೆ ಡಿಡಂಟ್ ಅಂದರೆ did not ಅಂತ, did you not ಅಂತ ಬರುತ್ತದೆ. Did you not go to school? Didn't you go to school? Okay, so negative. ಇಲ್ಲಿ ಪಾಸಿಟಿವ್ ಕ್ವೆಶ್ಚನ್, ಇದು negative question. Were you going to school? ನೀನು ಶಾಲೆಗೆ ಹೋಗ್ತಾ ಇದ್ಯಾ? ವರೆಂಟ್ you going to, ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ? ಮತ್ತೆ ಎಲ್ಲಿ ಹೋಗ್ತಾ ಇದ್ದೆ? So weren't you going to school? No, I wasn't going to school. Okay, where were you going then? ನೀನು ಶಾಲೆಗೆ ಹೋಗ್ತಾ ಇಲ್ಲ ಅಂದರೆ ಎಲ್ಲಿ ಹೋಗ್ತಾ ಇದ್ದೆ? Okay, next, will you go to school? ನೀನು ನಾಳೆ ಶಾಲೆಗೆ ಹೋಗ್ತೀಯಾ? Won't you go to school? ನೀನು ನಾಳೆ ಶಾಲೆಗೆ ಹೋಗಲ್ವಾ? Will you go to school tomorrow? ನೀನು ನಾಳೆ ಶಾಲೆಗೆ ಹೋಗ್ತೀಯಾ? Won't you go to school tomorrow? ನೀನು ನಾಳೆ ಶಾಲೆಗೆ ಹೋಗಲ್ವಾ? Okay, this is very important.